ಬೆಳಗಾವ್ಗೆ ಹೋಗಿ ತಂದೆನ ಪ್ಯಾಂಟ, ಕಾಲಾಗ ಹಾಕೇನಿ ಕೊಮ್ಮ ಬೂಟ, ಮೈ ಮ್ಯಾಲ ವೈಟ ಶರ್ಟ, ಹೋಗಿನಿ ಅವರ ಮನಿ ಮಠ ಹಾಕಿ. ನಮಸ್ಕಾರ ರೀ, ನಾ ಸಂಚಾರ ಮಂಜು ಮಾತಾಡ್ದ. ನೀವು ನೋಡಕತ್ತೀರಿ Sanchari Manju vlogs YouTube channel. ಇವತ್ತು ಸರಿಗಮದೊಳಗೆ ಬಾಳು ಬೆಳಗುಂದಿ ಅವರ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರ ಹಾಡ ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ ಈ ಹಾಡನ್ನು ಹಾಡಿದರು. ಭಾಳ ಗಿಚ್ಚಿ ಗಿಲಿಗಿಲಾಗಿತ್ತು ಅನ್ಸಕತ್ತೈತಿ. ಬರೀ ಒಂದು 30 ಸೆಕೆಂಡಿಂದ ಜಿ ಕನ್ನಡ ಅವರ ಫೇಸ್ಬುಕ್ ಪೇಜ್ನಾಗ ವಿಡಿಯೋ ನೋಡಿದಕ್ಕೆ ಇನ್ನೂ ಅದನ್ನು ಫುಲ್ ಟಿವಿಯಾಗ ನೋಡಿದ್ರು ಇನ್ನೂ ಹೆಂಗಾಗಿರ್ಬೇಕು ಅಂತ. ಯಾಕಂದ್ರೆ ಈ ವಾರದ ಹಿಂದೆ ನೋಡಿದ್ದು ಈ ವಾರದಾಗ ಯಾಕೋ ಒಂದು ಸ್ವಲ್ಪ ಡಿಫ್ರೆಂಟ್ ಅನ್ಸಕತ್ತೈತಿ. ಭಾಳ ಅಂದ್ರೆ ಭಾಳ ಒಂದು ನಮ್ನಿ ಅದೊಂದಿಷ್ಟು ಸೆಕೆಂಡ್ 30 ಸೆಕೆಂಡ್ ವಿಡಿಯೋಗಳನ್ನು ನೋಡಿ ರೋಮಾಂಚನ ಆದಂಗೆ ಆಯ್ತು. ಅಲ್ಲಿ ಆನಂದ್ ಸರ್ ಕಡೆ ಈ ವಾರ ಬಂದಂಗೆ ಕಾಣ್ತಾರೆ, ಅವರ ಆಂಕರಿಂಗ್ ಮಾಡ್ದಂಗೆ ಕಾಣ್ತಾರು. ಆ ಕಂಟ್ರಿಲಿ ನಾನು ಈ ಕಂಟ್ರಿ ನಾನು ಅಂತೇಳಿ ಅಂದಾಗ ಎಲ್ಲ ಒಂದು ನಮ್ನಿ ಅಲ್ಲೆಲ್ಲ ತೋರಿಸಿದ ಪ್ರಕಾರ ಭಾಳ ಭಾರಿ ಆಗೈತಿ ಈ ವಾರದ ಪರ್ಫಾರ್ಮೆನ್ಸ್ ಬಾಳು ಬೆಳಗುಂದಿರು ಅನ್ಸಾಕತ್ತೈತಿ. ಟಿವಿ ಮುಖಾಂತರ ನೋಡಿದಾಗ ಇನ್ನೂ ಹೆಂಗಾಯ್ತು ಅಂತ ನೋಡ್ಬೇಕು ಅನ್ನೋದೊಂದು ಟಿವಿ ಲೈವ್ ಆಗಿ ಕುತ್ಕೊಂಡು ನೋಡಿದ್ರು ಇನ್ನೂ ಅದ್ರದ್ದು ಇನ್ನೂ ಅದನ್ನೊಂದು ಸ್ವಲ್ಪ ಕಣ್ಣಾರಿಗೆ ನೋಡಿ ಕಣ್ ತುಂಬ್ಕೊಂಬಿಡೋದಂಥದ್ದು ಭಾಳ ಆಸೆ ಆಗಾಕತ್ತೈತಿ. ಬಟ್ ನೋಡೋನು, ನಮಗಂತೂ ಟಿವಿ ಹೋಗಿ ಕುಂತು ನೋಡುವಂಥ ಭಾಗ್ಯ ಸಿಗ್ತೈತಿಲ್ಲೋ ಗೊತ್ತಿಲ್ಲ. ಬರಲಿಲ್ಲ ನೋಡೋಕೆ ಆಗಲಿಲ್ಲ ಅಂದರೂ ವಿಡಿಯೋದಾಗ ಇಲ್ಲೇ ಮೊಬೈಲ್ನಾಗ ಕುತ್ಕೊಂಡಂಥ ವಿಡಿಯೋಗಳು ಸಾಕಷ್ಟು ಬರ್ತಿರ್ತಾವೆ, ಅವನ್ನ ನೋಡೋನು. ಬಾಳು ಬೆಳಗುಂದಿಯವರ ಅಭಿಮಾನಿಗಳು ಯಾರ್ಯಾರು ಇದ್ದೀರಿ ಈ ಸಂಚಿಕೆ ಒಳಗಿಂದ ಹೆಂಗೆ ಅನಿಸ್ತೈತೆ ಅನ್ನೋದು ಕಾಮೆಂಟ್ ಮಾಡಿರಿ. ಇಷ್ಟು ದಿವಸ ನಾನು ಕಾಮೆಂಟ್ ಬಾಕ್ಸ್ ಹಾಪಿಟ್ಟಿನು, ಇನ್ನು ಮುಂದೆ ಆನ್ ಮಾಡೇನಿ. ನಿಮಗೆ ಯಾರು ಅವ್ರ ಅಭಿಮಾನಿಗಳಿದ್ರೆ ಅವ್ರ ಅನಿಸಿಕೆ ನಮ್ಮ ಕಾಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಬಾಳು ಬೆಳಗುಂದಿ ಅವರ ಈಗ ಆಲ್ರೆಡಿ ಕಾರ್ಯಕ್ರಮ ಇಲ್ಲಿ ಸರಿಗಮ ಕಾರ್ಯಕ್ರಮ ನಿಂತ್ಕೊಂಡ ಸರಿಗಮ ಹೋದಾಗ ಆಡಿಷನ್ಗೆ ಹೋದಾಗ ಕುಣಿತಾಳ ಕುಣಿತಾಳ ಹಾಡ, ಆ ನಂತರ ಲಾವಣ್ಯ, ಆ ನಂತರ ಹಿಂಗೆ ನಗಬೇಡ ಎದೆಯಾಗ ಎಳತ ಹುಳ, ಆ ನಂತರ ಕಟಾರೆ ಪಿಕ್ಚರ್ದಂದು ದರ್ಶನ್ ಸರ್ ಅವರ ಒಂದು ಪಿಕ್ಚರ್ದೊಂದು ಹಾಡನ್ನು ಹಾಡಿದರು. ಈಗ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರ ಹಾಡಿನ ಪಿಕ್ಚರ್ನಂದ ಅದು ಬಂಗಾರದ ಅದ್ರಾಗಿಂದ ಒಂದು ಹಾಡು ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ ಆ ಹಾಡನ್ನು ಹಾಡಿದರು. ಇನ್ನು ಮುಂದೆ ನೋಡೋಣ್ರಿ ಯಾವ್ಯಾವ ಹಾಡುಗಳನ್ನು ಎಷ್ಟು ಭಾರಿ ಹಾಡ್ತಾರೋ ನೋಡಿ. ಇಲ್ಲಿಂದನ ನಮ್ಮ ಬಾಳು ಬೆಳಗುಂದಿ ಅವರಿಗೆ ಸಪೋರ್ಟ್ ಮಾಡೋನು, ಹಿಂಗೆ ಕುರಿ ಕಾಯ್ಕೋತ. ಮತ್ತೊಂದು ಬಾಳು ಬೆಳಗುಂದಿ ಅವ್ರದ್ದೊಂದು ಹೊಸ ಸಾಂಗ್ ರಿಲೀಸ್ ಆಗೈತಿ. ಸಂಗಮೇಶ್ ಮಾಮ ಸಾಹಿತ್ಯ ಬರ್ದಾನು, ಭಾಳ ಮಸ್ತ್ ಪಕ್ಕಿ ಹಾಡನ್ನು ಬರೆದ ವಿಡಿಯೋ ಆಗಿರಲಿ, ಖುಷಿ ಬೆಳಗಾವಿ ಅವ್ರನ್ನ ಕರ್ಕೊಂಡ ಆ್ಯಕ್ಟಿಂಗ್ ಮಾಡ್ಯಾರು, ಭಾಳ ಮಸ್ತ್ ಆಗೈತಿ ಎಲ್ಲ. ಸಾಹಿತ್ಯ ಗೀತೆ ಅಂತೂ ಭಾರಿ ಬರ್ದಾರು. ಒಂದು ನಾಯಿದೊಂದು ಕಾನ್ಸೆಪ್ಟ್ ಇಟ್ಕೊಂಡ ಲವ್ ಸ್ಟೋರಿ ಕಾಲ್ಪನಿಕ ಐತೋ ಏನು ರಿಯಲ್ ಐತೋ ಗೊತ್ತಿಲ್ಲ, ಒಟ್ಟು ನೋಡುವಂಥವ್ರಿಗೆ ಕೇಳುವಂಥವ್ರಿಗೆ ಒಂದು ಮಸ್ತ್ ಪಕ್ಕಿ ಸಾಂಗ್ ಆಗೈತಿ, ಜನಪದ ಸಾಂಗ. ಭಾಳ ಚಂದ ಚಂದ ಲೈನ್ಸ್ಗಳು ಹಾಕ್ಕೊಂಡಾರ ಅದ್ರೊಳಗೆಲ್ಲ. ಚರಣ ಅಂತೂ ಒಂದಕ್ಕಿಂತ ಒಂದು ಭಾರಿ ಬರ್ದಾರು, ಪಲ್ವಿನೂ ಹಂಗೆ ಬರ್ದಾರು.
ಬೆಳಗಾವ್ಗೆ ಹೋಗಿ ತಂದೆನ ಪ್ಯಾಂಟ, ಕಾಲಾಗ ಹಾಕೇನಿ ಕೊಮ್ಮ ಬೂಟ, ಮೈ ಮ್ಯಾಲ ವೈಟ ಶರ್ಟ, ಹೋಗಿನಿ ಅವರ ಮನಿ ಮಠ, ಹಾಕಿರಲ್ಲೋ ಕಬ್ಬಿನ ಗೇಟ, ನಾಯಿಗೆ ಬಡ್ದಿರ್ ಒಂದ ಗೂಟ. ಹಿಂಗೆಲ್ಲ ಭಾಳ ಮಸ್ತ್ ಮಸ್ತ್. ಇನ್ನೂ ಅದೇನು ಒಂದು ಸಲ ಎರಡು ಸಲ ಕೇಳೀನಿ, ಭಾಳ ಅಂದ್ರೆ ಭಾಳ ಭಾರಿ ಐತಿ ಹಾಡು ಖರೆ. ಇನ್ನೂ ಮುಂದೆ ಹೇಳಕ್ಕೆ ಲೈನ್ಸ್ ಮರ್ಯಾಕತ್ತೈತಿ. ಬಟ್ ಮಸ್ತ್ ಪಕ್ಕಿ ಸಾಹಿತ್ಯ ಬರೋದ್ರ ಇದು ಒಂದು ಹಾಡಾಗಿರಲಿ. ಒಟ್ಟು ನನ್ನ ಪ್ರಕಾರ ಟೋಟಲಿ ಸಾಹಿತ್ಯ, ವಿಡಿಯೋ ಎಡಿಟಿಂಗ್ ಎಲ್ಲ ಸೂಪರ್ ಅನಿಸಿತ್ತು. ಅದಕ್ಕೆ ಇದು ವಿಡಿಯೋದ ಮುಖಾಂತರ ಇದನ್ನೊಂದು ಹಂಚ್ಕೊಳ್ಳೋಣ ಅಂತೇಳಿ ಇದ್ರೊಳಗೆ ಇದನ್ನೊಂದು ಜಾಯಿಂಟಿಂಗ್ ಮಾಡಿಬಿಟ್ಟು ನಂತಾಗ ಮತ್ತು ಇರಲಿ ಅಂತೇಳಿ, ಚೌಚೌ ಬಾತ್ ಎಲ್ಲದ್ರಾಗೂ ಜರ್ ಜರ್ ಇರಲಿ ವಿಡಿಯೋ ಮುಖಾಂತರ ಕಂಟೆಂಟ್ ಅಂತೇಳಿ ಮಾಡಿಬಿಟ್ಟೇನಿ. ನಿಮಗೂ ಅದು ನನ್ನ ಹುಡುಗಿ ನಾಯಿ ಚೂ ಬಿಟ್ಟಾಳು ಆ ಹಾಡು ಎಷ್ಟರ ಮಟ್ಟಿಗೆ ಲೈಕ್ ಆಯ್ತು, ಎಷ್ಟರ ಮಟ್ಟಿಗೆ ನಿಮಗೆ ಇದಾತು ಅನ್ನೋದು ಅದನ್ನೂ ಕೂಡ ನಾ ಈ ವಿಡಿಯೋ ಕಮೆಂಟ್ ಮಾಡಿರಿ. ಮಸ್ತಾಗೈತೆ ನನ್ನ ಪ್ರಕಾರ ಅಂತೂ, ಬೆಂಕಿ ಆಗೈತಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತಾನೆ ಸ್ನೇಹಿತರೆ. ಯಾರಾದರ ಹೊಸಬರಾಗಿರ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ನಾವು ಹಾಕೋ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಫಸ್ಟ್ ಬರ್ತಾವು. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತಾನೆ ಸ್ನೇಹಿತರೆ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.